ಹಾಯ್ ವೀವರ್ಸ್, ಈ ಭೂಮಿ ಎಷ್ಟು ವಿಸ್ಮಯಗಳ ಚೆಂಡು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದನ್ನು ನಡೆಸುವ ಭಗವಂತನ ಮಹಿಮೆಗಳನ್ನು ಹೇಳಲಿಕ್ಕೇ ಸಾಧ್ಯ ಇಲ್ಲ. ಅಂಥ ಒಂದು ನಂಬಿಕೆಯ ವಿಸ್ಮಯವಾದ ಒಂದು ಸ್ಥಳವನ್ನು ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ, ಬನ್ನಿ. ಇವತ್ತು ನಾನು ತೋರಿಸಲಿಕ್ಕೆ ಹೊರಟಿರುವಂಥ ಸ್ಥಳ ತುಂಬ ನಂಬಿಕೆಯ ಸ್ಥಳ ಆಗಿರುತ್ತೆ. ಹಾಗೆ ಎಲ್ಲ ಭಕ್ತರ ಕೂಡ ಒಂದು ಕೋರಿಕೆಯನ್ನು ಈಡೇರಿಸುವಂಥ ಸ್ಥಳ ಆಗಿದೆ. ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ, ಫಲ್ಗುಣಿ ನದಿಯ ತೀರದಲ್ಲಿ, ರಾಜರಾಜೇಶ್ವರಿ ತಾಯಿಯ ಮಡಿಲಲ್ಲಿ ಕುಳಿತಿರುವಂತಹ ಭಾಸವಾಗುತ್ತೆ. ಅದೇ ನಮ್ಮ ಶ್ರೀ ಮುಖ್ಯಪ್ರಾಣ ದೇವರ ದೇವಸ್ಥಾನ. ಇದು ತುಂಬಾ ಪೌರಾಣಿಕವಾದ ಇತಿಹಾಸವುಳ್ಳ ದೇವಸ್ಥಾನವಾಗಿದ್ದು, ನಾನು ತುಂಬ ಕುತೂಹಲದಿಂದ ಹೊರಟಿದ್ದೆ ಈ ದೇವಸ್ಥಾನವನ್ನು ನೋಡಬೇಕಂತ. ಈ ದೇವಸ್ಥಾನ ಎಲ್ಲಿರೋದಂದರೆ, ನಾವು ಪೊಳಲಿ ಶ್ರೀ ರಾಜರಾಜೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಹಿಂದೆ ಬರುವಾಗ ಅಡೂರು ಗ್ರಾಮದಲ್ಲಿ ಪೊನ್ನಂಗಿಲ ಅಂತ ಇದೆ. ಪೊಳಲಿ ದೇವಸ್ಥಾನದಿಂದ 1 ಕಿಲೋಮೀಟರ್ ಮಾತ್ರ ಡಿಸ್ಟೆನ್ಸ್ ಇರುವುದು. ದೇವಸ್ಥಾನಕ್ಕೆ ಹೋಗುವಾಗ ನನಗೆ ತುಂಬಾ ಖುಷಿ ಆಯಿತು. ಆ ವ್ಯೂಸ್ಗಳೆಲ್ಲ, ಹೊರಗಿನ ಪರಿಸರಗಳೆಲ್ಲ ತುಂಬಾ ಹಚ್ಚಿ ಹಸಿರಾಗಿ ಕಾಣ್ತಾ ಇತ್ತು. ಈ ಸ್ಥಳದ ವಿಸ್ಮಯ ಏನೆಂದರೆ, ಬೆಳಗ್ಗಿನ ಹೊತ್ತಿನ ದೇವರ ಅಭಿಷೇಕದ ಸಮಯದಲ್ಲಿ ನೀವು ಯಾವುದೇ ಕೋರಿಕೆಯನ್ನು ಇಟ್ಟರೂ ಕೂಡ ಈಡೇರಿಸುತ್ತಾನೆ ಅನ್ನುವ ಈ ಸ್ಥಳದ ನಂಬಿಕೆ. ಅದಕ್ಕಾಗಿ ಆ ದೇವರಿಗೆ ಮಾತನಾಡಿಸುವ ದೇವರು ಅನ್ನೋ ಪ್ರತೀತಿ ಇದೆ. ನಾನು ಅಧ್ಯಕ್ಷರ ಪರ್ಮಿಷನ್ ಕೇಳಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ದೇವರನ್ನು ನೋಡಿ ಅಂತೂ ನನಗೆ ತುಂಬಾ ಖುಷಿಯಾಯಿತು. ಹಾಗೆ ದೇವರಿಗೆ ಕೈ ಮುಗಿದು ನಾನು ಹೊರಗಡೆ ದೇವಸ್ಥಾನದ ಗರ್ಭಗುಡಿಯ ವಿಡಿಯೋಗಳನ್ನೆಲ್ಲ ಮಾಡಿದೆ. ಮತ್ತೊಂದು ಏನಂದರೆ, ಈ ವಿಗ್ರಹದ ವಿಶೇಷತೆ ಉಂಟಂತೆ. ಏನಂದರೆ, ತಲೆ ಬೋಳಾಗಿರೋದಕ್ಕೆಲ್ಲ ಜುಟ್ಟು ಮಾತ್ರ ಇರುವುದು, ಅಭಯಹಸ್ತದಿಂದ ಈ ವಿಗ್ರಹ ಇರುವುದಂತ ಅಲ್ಲಿನವರು ಹೇಳ್ತಾರೆ. ನನಗಂತೂ ಕೇಳಿ ತುಂಬಾ ವಿಚಿತ್ರ ಅನಿಸ್ತು, ಆ ಥರ ಒಂದು ಕೂಡ ಇದೆ ಅಂತ. ಬಟ್ ದೇವರಿಗೆ ಸುತ್ತುವರಿದು ನನಗೆ ಆ ಸ್ಥಳದ ಕೆಲವೊಂದು ಮಾಹಿತಿಗಳನ್ನು ಕೇಳುವಾಗ ತುಂಬಾ ಖುಷಿಯಾಯಿತು. ಈ ಸ್ಥಳ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನ ಅಡೂರು ಗ್ರಾಮದ ಪೊನ್ನಂಗಿಲ ಎಂಬ ಸ್ಥಳದಲ್ಲಿ ಈ ದೇವಸ್ಥಾನ ಇದೆ. ಹಾಗೆ ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಹಾಗೆ ಮನಸ್ಸಿನ ಯಾವುದೇ ನೋವುಗಳಿದ್ರೂ ಈ ದೇವಸ್ಥಾನಕ್ಕೆ ಬಂದು ಪ್ರಾರ್ಥನೆ ಮಾಡಿದರೆ ನಿಮ್ಮ ಕಷ್ಟಗಳು ದೂರ ಆಗ್ಬೋದು ಅನ್ನೋ ನನ್ನ ನಂಬಿಕೆ ಇದೆ. ಸೊ ನೀವು ಕೂಡ ಭೇಟಿ ಕೊಡ್ಬೋದು. ಹಾಗೆ ಮುಖ್ಯಪ್ರಾಣ ದೇವರಿಗೆ ಕೈ ಮುಗಿದು ಹಿಂದೆ ಬರುವಾಗ ಅಲ್ಲಿ ಧೂಮಾವತಿ ಕ್ಷೇತ್ರಪಾಲ ದೈವ ಇದೆ. ಅದಕ್ಕೆ ಭಕ್ತಿಯಿಂದ ಕೈ ಮುಗಿದು ಹೊರಗಡೆ ಬರುವಾಗ ಅಲ್ಲಿ ನಾಗ ಸಾನ್ನಿಧ್ಯ, ಅದರೊಟ್ಟಿಗೆ ರಕ್ತೇಶ್ವರಿ ದೇವರು ಕೂಡ ನೆಲೆಸಿದ್ರು. ಸೊ ಅದಕ್ಕೆ ಕೈ ಮುಗಿದು ಹೊರಗಡೆ ಬಂದೆ, ತುಂಬಾ ಖುಷಿ ಆಯಿತು. ಹಾಗೆ ವ್ಯೂವರ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಪೇಜನ್ನು ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ನಿಮಗೆ ಯಾವುದಾದ್ರೂ ಸ್ಥಳಗಳ ಮಾಹಿತಿ ಗೊತ್ತಿದ್ದರೆ ನನಗೂ ಕೂಡ ತಿಳಿಸಿ.